ವಿಶೇಷ ಸಮಾವೇಶ್ ಕಾರ್ಮಿಕತಾವೆಲ್ಲ ಕಾರಣವಾಗಿದೆ ಅದಕ್ಕೆ ನಾನು ಎಲ್ಲರ ಪರವಾಗಿ ಪಕ್ಷದ ಪರವಾಗಿ ನಮ್ಮ ಆಯುಕ್ತರು ಪಾಯಿಲೆ ಖರೀದಿ ಮಾಡಲು ಆರೋಪ ಮಾಡಿದ್ದಾರೆ ಮೆಡಿಕಲ್ ಕಾಲೇಜಿನಲ್ಲಿ ಇನ್ನು

ರಾಷ್ಟ್ರೀಯ ಉದ್ದೇಶಗಳಿದ್ದಾವೆ ಅಂತ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿದ್ರು ಕೆಲವು ಅಧ್ಯಕ್ಷರು ಇಬ್ಬರು ರಾಜೀನಾಮೆಗೆ ಸ್ವಾಗತವನ್ನು ಸದಸ್ಯರು ಗೆದ್ದಿರ್ತಕ್ಕಂಥವ್ರು ಸೋತಿರ್ತಕ್ಕಂಥವ್ರು

ಇಂದಿನ ಆಂದೋಲನ ಜನಾಂದೋಲನಕ್ಕೂ ಭಾರತದ ಕ್ವಿಟ್ವೆಂಟಿಯ ಚಳುವಳಿಗೂ ಆಳವಾದಂತ ಪರಿಶೀಲನೆ ಇರಬೇಕು ಅದಕ್ಕೆ ಸಾಕಷ್ಟು ಪುರಾವಳ ಸಾಕ್ಷಿಗಳು ಇರಬೇಕು ಪೊಲೀಸ್ ತನಿಖೆ ಏನಾಗುತ್ತೆ ಅಂತ ಗೊತ್ತಾಗಬೇಕು ಬ್ಯಾಂಕ್ ಅಧಿಕಾರಿ ಕೇಂದ್ರ ಸರ್ಕಾರದ ಅಧಿವೇಶಕ ಬ್ಯಾಂಕ್ ನಾಪತ್ತೆ ಆಗಿದ್ದಾರೆ ಫೈನಾನ್ಸ್ ಮಿನಿಸ್ಟರ್ ಜನರ ವಿರುದ್ಧ ಜನಾಂದೋಲನಕ್ಕೆ ಈ ಕಾರ್ಯನ ಓದುವುದು ಮೂಲಕ ಜನಾಂದೋಲನ ಅಧಿಕೃತಗೊಳಿಸಬೇಕಂತ ವಿನಂತಿ ಮಾಡ್ತೀನಿ ಈಗ ಹದಿನೆಂಟೇ ತಾರೀಕು ಒಬ್ಬ ಕಾರ್ಯಕರ್ತ ಲೋಕಾಯುಕ್ತ ಕೊಡ್ತಾನೆ ಒಂದು ವಾರತ ಇಪ್ಪತ್ತಾರೀಕು ರಾಜ್ಯಪಾಲ ಕೊಡ್ತಾನೆ ಮುಂಬೈಯ ಹುವಾಳಿಯ ಮೈದಾನದಲ್ಲಿ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ಕರ್ನಾಟಕದ ಅತ್ಯಂತ ಜನಪ್ರಿಯ ವಕೀಲರು ಆಗಿರುವಂತ ಮತ್ತು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯ ಸಾಮಾಜಿಕ ಜಾಲತಾಣಗಳಲ್ಲಿ ಇದರ ಸಾಫ್ಟ್ ಕಾಪಿಯನ್ನು ಬಿತ್ತರಿಸ್ತೇವೆ ಕರ್ನಾಟಕ ರಾಜ್ಯದ ಎಲ್ಲ ಶಾಹಿ ರಾಷ್ಟ್ರಗಳಲ್ಲಿನ ಜನರಿಗೂ ಸ್ಫೂರ್ತಿಯಾಯಿತು ತಾವು ಸಹ ಹೋರಾಟ ಮಾಡಿದರೆ ದಾಸ್ಯದಿಂದ ಮುಕ್ತಿ ಹೊಂದಬಹುದು ಎಂಬ ಭಾವನೆ ಜನರಲ್ಲಿ ಮೊಳಕೆಯೊಡೆಯಿತು ಇದು ಭಾರತದ ಹೋರಾಟಕ್ಕೆ ಸಿಕ್ಕ ದೊಡ್ಡ ಯಶಸ್ಸು ಕೂಡ ಇದೆ